Hello, welcome back to my new vlog guys. ನಿನ್ನೆ ನೈಟು ನಾನು ಮಲ್ಕೊಂಡಿದ್ದು ಕರೆಕ್ಟಾಗಿ 3:30 ಆಯಿತು. ಎಲ್ಲರಿಗೂ ಫೋಟೋ ಕಳಿಸಿ ಅದನ್ನೆಲ್ಲ ರ್ಯಾಪ್ ಮಾಡಿ ಎಲ್ಲ ಮುಗಿಯೋಷ್ಟರಲ್ಲಿ 3:30, ಕರೆಕ್ಟಾಗಿ 3:30ಗೆ ಮಲ್ಕೊಂಡು ನಾನು ಇವಾಗ 11:45ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನೇ ಜಸ್ಟು ಮೈ ಸ್ನಾನ ಮಾಡಿಕೊಂಡೆ. ನನಗೆ ತಲೆನೋವು ಬಂದುಬಿಟ್ಟಿದೆ, ನಿದ್ದೆ ಸರಿಯಾಗಿ ಆಗಿಲ್ವಲ್ಲ, ಅದಕ್ಕೋಸ್ಕರ ಮೈ ಸ್ನಾನ ಮಾಡಿಕೊಂಡು ಇವಾಗ ತಾನೇ ಫ್ರೆಶ್ ಅಪ್ ಆಗಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ಯಾಕಿಂಗ್ ಎಲ್ಲ ರೆಡಿ. ಈಗ ಅದರಲ್ಲಿ ನಾನು ರೀಲ್ಸ್ ಮಾಡಬೇಕು ಗೈಸ್. ಪ್ರತಿ ಸಲ ಏನೋ ಅವ್ರ ಜೊತೆ ರೀಲ್ಸ್ ಮಾಡೋದು ಖುಷಿ ಅಂತ ಅನಿಸುತ್ತೆ ನನಗೆ ಪರ್ಸ್ನಲ್ಲಾಗಿ. ಇವಾಗ ಟೈಮ್ ಬಂದು 12:30 ಆಗೋಗಿದೆ, 12:30 ಆಗಿದೆ. ತಿಂಡಿ ತಿಂದ್ಬಿಟ್ಟು ಇವಾಗ ಮತ್ತೆ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಹೋಗಬೇಕು. ನನಗೆ ಒಂದು ಬ್ರೌನ್ ಕಲರ್ದು ಹಾಕಿದೆ, ಹಾಕಿ 1 ಅವರ್ಗೆ ಫುಲ್ ಸ್ಯಾರಿ ಸೋಲ್ಡ್ ಔಟ್ ಆಯಿತು. ಸೋಲ್ಡ್ ಔಟ್ ಆಗಿದ ತಕ್ಷಣ ನಾನೇನು ಮಾಡಿದೆ, ಆ ನೈಟ್ ಆ್ಯಂಡ್ ನೈಟನ್ನೇ ಅವ್ರಿಗೆ ಮತ್ತೆ ಇನ್ನೊಂದು 60 ಪೀಸಸ್ ಬೇಕು ಅಂದ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ ಹಾಕಿದ್ದೀನಿ. ನೆಕ್ಸ್ಟ್ ವೀಕಲ್ಲಿ ನನಗೆ ಸಿಗ್ಬೋದು. ಅಷ್ಟು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಕ್ವಿಕ್ಕಾಗಿ ಸೇಲ್ ಆಯಿತು ಅದು. ಬೇರೆದು ಅಷ್ಟೇ ಬೇಗ ಎಲ್ಲ ಕ್ವಿಕ್ಕಾಗಿ ಸೇಲ್ ಆಗುತ್ತೆ, ನೀವೇ ನೋಡ್ಬೋದು. ಇಷ್ಟು ಪಾರ್ಸಲ್ ಪ್ಯಾಕಿಂಗ್ ಆಗಿ ರೆಡಿ ಆಗಿದೆ. ನಮ್ಮ ಮಮ್ಮಿ ಇಲ್ಲದಾಗಲೇ ನಮಗೆ ಜಾಸ್ತಿ ಕೆಲಸ, ಅವರಿದ್ದಾಗ ಅಷ್ಟು ಆರ್ಡರೇ ಇರಲ್ಲ ಪ್ಯಾಕ್ ಮಾಡೋಕ್ಕೆ. ಅಂದರೆ ನಮ್ಮ ಮಮ್ಮಿ ಅವತ್ತಿಂದ ಅವತ್ತೇ ಪ್ಯಾಕ್ ಮಾಡ್ತಾರೆ, ಅದಕ್ಕೆ ಏನೋ ಅಷ್ಟು ಇದನ್ಸಲ್ಲ. ನಮ್ಮ ಮಮ್ಮಿ ಇಲ್ಲದಾಗ ಏನಾಗ್ತೀವಿ ನಾವು, ಸೋಂಬೇರಿ ಆಗಿಬಿಡ್ತೀವಿ. ಅದು ಪ್ಯಾಕಿಂಗು ಲೋಡಾದಾಗ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಮ್ಮ ಮಮ್ಮಿ ಏ ಮಾಡೋಣ ಪ್ಯಾಕಿಂಗ್ ಮಾಡೋಣ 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 ಅಂತ ಪ್ರತಿದಿನ ಹೇಳ್ತಾ ಇರ್ತಾರೆ, ಅವತ್ತಿಂದ ಅವತ್ತೇ ಮುಗಿಸೋಣ ಅಂದ್ಬಿಟ್ಟು. ಅದಕ್ಕೆ ರಿಸ್ಕ್ ಇರಲ್ಲ. ನಾವು ನಮ್ಮ ಮಮ್ಮಿ ಹೋಗ್ತಿದ್ದಂಗೆ ಫುಲ್ ಸೋಂಬೇರಿ ಆಗ್ತೀವಿ, ಈ ರೀತಿ ರಿಸ್ಕ್ ತೊಗೊಳ್ತೀವಿ. ನೋಡೋಣ, ರೀಲ್ಸ್ ಮಾಡಿಬಿಟ್ಟು ಹೋಗಿ ಒಂದು ವಿಡಿಯೋ ಹಾಕ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಶಿವು ಅವರು 2:30 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನನ್ನ ಡ್ರೀಮ್ ಏನು ಗೊತ್ತಾ ಗೈಸ್, ಫುಲ್ ಪಾರ್ಸಲ್ ಇಷ್ಟುದ್ದ ಅಲ್ಲಿ ಗಟ್ಟ ಹಾಕಬೇಕು, ಆ ಥರ ನಾನು ಬೆಳಿಬೇಕು ಅಂತ ಒಂದು ದೊಡ್ಡ ಕನಸಿದೆ. ನೋಡೋಣ ಬೆಳಿತೀನ ಏನು ಅಂತ. ಗೈಸ್, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ. ಆ್ಯಕ್ಚುಲಿ ಇವರು ನನಗೆ 1 ಇಯರಿಂದ ಗೊತ್ತಲ್ಲ, 1 ಇಯರಿಂದ ಗೊತ್ತು. ನನಗೆ ಎಕ್ಸಿಬಿಷನಲ್ಲಿ ಸಿಕ್ಕಿದ್ರು. ಅಷ್ಟು ಸೀರೆ ಇಟ್ಕೊಂಡು ಇನ್ನೂ ತೋರಿಸ್ತಾ ಇದ್ರೆ ಇದು ಬೇಕು ಅದು ಬೇಕು. ಹೆಂಗಿದೆ ಕ್ವಾಲಿಟಿ? ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಒಂದಕ್ಕೊಂದು ಭಾಳ ಚೆನ್ನಾಗಿದೆ.
ಏನಂದರೆ ಗೈಸ್, ನಾವು ಆನ್ಲೈನಲ್ಲಿ ಸೇಲ್ ಮಾಡೋದ್ರಿಂದ ನಾವು ಡಮ್ಮಿ ಕ್ವಾಲಿಟಿನ ಹಾಕೋಕ್ಕಾಗೋದೇ ಇಲ್ಲ. ಆ್ಯಂಡ್ ಜನಗಳಿಗಂತೂ ಮೋಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದಕ್ಕಿಂತ ಒಂದು ಚೆನ್ನಾಗಿರೋದು ತರಿಸಿರ್ತೀವಿ. ಇದು ಪುಟಾಣಿ, ಆವಾಗ ಚಿಕ್ಕದಿತ್ತು, ಇವಾಗ ದೊಡ್ಡದಾಗ್ಬಿಟ್ಟಿದೆ. ನಾವು ಅವ್ರ ಮನೆಗೆ ಹೋಗ್ಬೇಕಂತೆ, ಹೋಗ್ತೀನಿ ನಾನು ಒಂದಿನ ಅವ್ರ ಮನೆಗೆ.
ನಾ ತೋರಿಸಿದ್ದೀನ.
ಇಲ್ಲ ಇಲ್ಲ, ಈ ಅವ್ರ ಕಾಂಬಿನೇಷನ್.
ಸ್ವಲ್ಪ ಬಾರ್ಡರ್ ಚೇಂಜ್ ಅಷ್ಟೇ, ಕಲರ್ಸ್ ಕಾಂಬಿನೇಷನ್ ಸೇಮ್. ಇನ್ನೊಂದಿದೆ ಬೇಕಾದ್ರೆ ಅದರಲ್ಲೇನೆ ಕೊಡ್ತೀನಿ.
ಇವರು ನಮ್ಮ ಬಾಸು, ಪಾಪ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಮಾತಾಡೋದು ಇಷ್ಟ ಆಗುತ್ತೆ ಅಂತ ಇವ್ರಿಗೆ.
ಯಾರೋ ಕಮೆಂಟ್ ಹಾಕಿದ್ರು, ನಮ್ಮ ಪಾಪನ ಜಾಸ್ತಿ ತೋರ್ಸಕ್ ಹೋಗ್ಬೇಡಿ.
ಅವಳಿಗೆ ಎವ್ರಿ ಡೇ ದೃಷ್ಟಿ ಆಗುತ್ತೆ. ಅಂದರೆ ಕೆಂಪು ನೀರು ತೆಗಿತೀವಿ.
ಅದರಲ್ಲಿ ಮೂರು ಸಿಗುತ್ತೆ ನಿಮಗೆ ಆ ಕಾಂಬಿನೇಷನ್.
ಪತ್ತಿ ಅಂದ್ರೆ ಸಾಮಾನ್ಯ ಕಿತಾಪತಿ ಅಲ್ಲ.
ವಿಡಿಯೋ ಮಾಡ್ತಾರೆ.
ಕೂದಲು ಬರುತ್ತೆ.
ಯಾರಿಗೆ?
ನಂದು ಗೊಂಬೆ. ಛೋಟ ಮರಿ, ಛೋಟ ಮರಿ, ಇದು ಛೋಟ ಮರಿ. ಇಲ್ಲಿ ಛೋಟ ಮರಿ ಅವರಮ್ಮ, ಅವರಮ್ಮ. ಗೈಸ್ ನೋಡಿ, ಸಂತೂರ್ ಮಮ್ಮಿ ಥರ ಅಲ್ವಾ? ಕ್ಯೂಟಾಗವ್ರೆ ನೋಡಿ. ಏನಮ್ಮ ಇಲ್ಲಿ ಇಲ್ಲಿ ಅವಳಿಗೆ ವೀಡಿಯೋ ಮಾಡೋದ್ರಲ್ಲಿ ಮಾತಾಡಿದ್ರೆ ಆಗಲ್ಲ, ಸಿಕ್ಕಾಪಟ್ಟೆ ಪೊಸೆಸಿವ್.
ಕೊಡು ಅಣ್ಣ ಬಾ.
ಕೇಬಲ್ ಉಳಿಸ್ಕೊಳ್ಳ.
ಹ್ಞೂ,
ಆಸ್ಪತ್ರೆ ಇಟ್ಕೊಂಡು.
ಗುಂಡು ಬಿಚ್ಕೊಂಡು ನೋಡಿ ಗೈಸ್, ಗುಂಡು ಬಿಚ್ಕೊಂಡು ಗಂಡೈಕ್ಲಂಗೆ.
ಆಸ್ಪತ್ರೆ.
ಹ್ಞೂ.
ಹಿಂದ್ಗಡೆ ಫಸ್ಟ್ ಒಂದು ಇಲ್ಲಿ.
ಇಲ್ಗ.
ಅಲ್ಲಿ. ಹ್ಞೂ.
ಒಳ್ಳೆ ಹಸಣ, ಒಳ್ಳೆ ಹಸಣ.
ಆನ್ ಆಗಿದೆ ರೆಗ್ಯುಲೇಟ್ರು.
ಆಗೈತೆ ರೀ.
ರೆಗ್ಯುಲೇಟರ್ ಆಫ್ ಆಗೈತೆ.
ಆನ್ ಮಾಡು. ಹ್ಞೂ.
ಚಪ್ಪಾಳೆ. ಅರ್ರೆ, ಸೂಪರ್. ಎಷ್ಟು ಜೋರು ಉರಿ, ಎಷ್ಟು ದಿನ ಆಗೈತೆ ಜೋರು ಉರಿ ನೋಡಿ.
ಹ್ಞೂ.
ಅಲ್ಲ ಮಗಳು, ಬರ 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 ನಗೆ ಐತದೆ, ಬರ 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 ಬರ.
ಏನು ವಿಡಿಯೋ ಮಾಡ್ತಿದ್ದೀನಾ?
ಹ್ಞೂ ಹ್ಞೂ ಹ್ಞೂ.
ಹಾಂ, ಏನು ನೋಡಿ ಅವನು.
ಏಯ್ ಬಾ ನೀನು ಯಾಕೆ?
ಗಂಡ ಐಕ್ಲಂಗೆ ಇದು, ಗಂಡ ಐಕ್ಲಂಗೆ ಬಟ್ಟೆ ಹಾಕೊಳಕ್ಕೆ ಇಷ್ಟಪಡ್ತದೆ. ನೀನು ಹೆಣ್ಣು ಕಣೆ. ಹ್ಞೂ. ಗೈಸ್, ಇವತ್ತು ಗೊಂಬೆಗೆ ದೃಷ್ಟಿ ತೆಗಿತೇವೆ. ಚಿನಿ, ಅದೇನೋ ಅಂಟ್ಕೊಂಡೈತೆ ಗಡ್ಡದಲ್ಲಿ. ಈ ಕಡೆ ಗಡ್ಡ, ಈ ಕಡೆ ಹಾಂ, ಕೆಳಗೆ ಬಂತು ಮತ್ತೆ ದಾರ ಥರ ಐತೆ. ಎಸ್, ಗೊಂಬೆಗೆ ನೋಡಿ ಈ ಥರ ಕೆಂಪು ನೀರು ಮಾಡಿ ಎರಡು ಕಣ್ಣು ಮಾಡಿ ತೆಗಿತೀವಿ. ನಮ್ಮ ಮಮ್ಮಿ ಇಲ್ಲದೆ ಇರೋದಕ್ಕೆ ಪಾತ್ರೆಗಳನ್ನ ನೋಡಿ ನಾಳೆ ಬಂದು ತೊಳಿತಾರೆ. ನಮ್ಮ ಮಮ್ಮಿ ಊರಿಂದಲೇ ಅಡುಗೆ ಮಾಡ್ಕೊಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಈ ಹಳೆ ಪಾತ್ರೆಗಳೆಲ್ಲನೂ ಚೇಂಜ್ ಮಾಡೋಣ, ಹೊಸ ಪಾತ್ರೆಗಳು ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿ ಇವಾಗ ಎಲ್ಲನೂ ಒಂದು ಕಡೆ ಮೂಟೆ ಕಟ್ಟಾಕಿದ್ದೀನಿ ನೋಡಿ. ಇಲ್ಲಿ ಕುಕ್ಕರೆಲ್ಲ ತೆಗ್ದಿದ್ದೀನಿ ಹಳೆಯದು, ಒಂದಷ್ಟು ಹಳೆಯದು ಇದೆಲ್ಲ ತೆಗ್ದಿದ್ದೀನಿ. ಸ್ಪೂನು, ಲೋಟ ಎಲ್ಲ ಹೊಸ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಗ್ಯಾಸ್ ನೋಡಿ.
ತೆಗೀರಿ, ಎಷ್ಟು ದೃಷ್ಟಿಯಾಗಿದೆ ತೋರಿಸ್ರಿ. ಪವಿತ್ರಮ್ಮವರೇ, ನಿಮ್ಮ ಮೊಮ್ಮಗಳು ದೃಷ್ಟಿ ನೋಡಿ ತೆಗ್ದಿದ್ದೀವಿ ನೀವು ಹೇಳ್ದಂಗೆ. ಬರೋಗಿ ಅನ್ಬಾಕ್ಸಿಂಗ್ ಮಾಡೋಣ. ಅವರು 100 ಸಲ ಹೇಳಿದ್ರು ಕಣ್ರಿ, ದೃಷ್ಟಿ ತೆಗಿ ದೃಷ್ಟಿ ತೆಗಿ ದೃಷ್ಟಿ ತೆಗಿ ಅಂತ. This is unboxing. ನಮ್ಮನೆ ಗಲೀಜಾಗಿದೆ, ಪ್ಯಾಂಟ್ ಅಲ್ಲಲ್ಲೇ ಬಿದ್ದಿದೆ, ಎಲ್ಲ ಅಲ್ಲಲ್ಲೇ ಬಿದ್ದಿದೆ. ಏನು ಅನ್ಕೊಂಬಿಡಿ ದಯವಿಟ್ಟು, ಅದನ್ನೆಲ್ಲ ಇಗ್ನೋರ್ ಮಾಡಿಬಿಡಿ, ಓಕೆನಾ? ಆ್ಯಂಡ್ ಇಲ್ಲೇ ಇದನ್ನು ಝೂಮ್ ಹಾಕ್ತೀನಿ. ಆ್ಯಕ್ಚುಲಿ ನಾವು ಅಡುಗೆ ಮಾಡ್ಕೊಳಕ್ಕಾಗಲಿಲ್ಲ, ಕಡಲೆಕಾಳು ಸಾಂಬಾರು ಮಾಡ್ತೀನಿ ಅಂತ ಹೋಗಿ ಈ ಮಾರಾಯ ಅವ್ರೊಂದು ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಆಗಿಬಿಟ್ರು, ಅದಕ್ಕೆ ಪಾರ್ಸಲ್ ಆರ್ಡ್ರ್ ಮಾಡಿದ್ದೀವಿ.
ಆ್ಯಕ್ಚುಲಿ ನಮ್ಮ ಮನೇಲಿ ಕೆಟಲ್ ಇತ್ತು, ಬಟ್ ಪ್ರೆಸ್ಟೀಜ್ ಇರಲಿಲ್ಲ. ಅದು ಪಿಜನ್ ಯಾವುದು ತೊಗೊಂಡಿದ್ವಿ.
ಪಿಜನ್.
ಇದರಲ್ಲಿ ಮೋರಲ್ ಅನ್ಸುತ್ತೆ, ಮೋರಲ್ಲ ಬಿಗ್ ಬಜಾರಲ್ಲಿ, ಬಿಗ್ ಬಜಾರಲ್ಲಿ ಅನ್ಸುತ್ತೆ ಅದು ತೊಗೊಂಡಿದ್ದಿದ್ದು.
ಏನು ಮಮ್ಮಿ ತಗೊಟ್ಟಿದ್ದು,
ಅದು ಏನು ಬಾಳ್ಕೆನೇ ಬರಲಿಲ್ಲ, ಒಂದು ವರ್ಷನೂ ಬರಲಿಲ್ಲ ಅದು, ಒಂದು 6 ತಿಂಗಳು.
ನಮ್ಮ ಮಮ್ಮಿ ಆಫರಲ್ಲಿದೆ ಅಂದ್ಬಿಟ್ಟು 499 ಏನೋ ತೊಗೊಂಬಂದ್ಬಿಟ್ಟು ಹೋಯಿತು. ಇದು ಬಂದು 899 ಏನೋ. ಆ್ಯಂಡ್ ತುಂಬ ಜನ ನೆನ್ನೆ ಇದರಲ್ಲಿ ಕಮೆಂಟ್ ಮಾಡಿದ್ರಿ, ಸಾರಿ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆದೆ. ಆ್ಯಂಡ್ ಸ್ಟವ್ ಎಷ್ಟು ಪ್ರೈಸು, ಸ್ಟವ್ ಎಷ್ಟು ಪ್ರೈಸ್ ಅಂತ ಕೇಳ್ತಿದ್ದೀರಾ. ಆನ್ಲೈನಲ್ಲೆಲ್ಲ ಜಾಸ್ತಿ ಇದೆ ನಿಮಗೆ. ಸೊ ಔಟ್ಸೈಡಲ್ಲಿ ನೋಡಿ, ಗೊತ್ತಿರೋರ ಹತ್ರ ತೊಗೊಂಡ್ರೆ ಕಡಿಮೆ ಆಗುತ್ತೆ. ನಮಗೆ 5 ಇಯರ್ಸ್ ವಾರಂಟಿದು ಅಷ್ಟು ಕಡಿಮೆಗೆ ಸಿಗ್ತಾ ಇರಲಿಲ್ಲ. ನಮಗೆ ಸಿಕ್ಕಿದ್ದು ಬಂದು 10,700 ಫೈನಲ್ ಹೇಳಿದ್ರು ಪ್ರಮೋದ್ ಅವರು. 10,500 ರುಪೀಸ್ ಪೇ ಮಾಡಿದ್ದಾರೆ.
ಇದು ನೋಡು ಗೇಜ್, ಅದು ನೋಡು ಗೇಜ್ ಹಿಂಗಿತ್ತು. ನಮ್ಮ ಮನೇಲಿ ಫಸ್ಟ್ ಪಿಜನ್ದು ಇತ್ತಲ್ಲ, ಅದು ವೆಯ್ಟೇ ಇರಲಿಲ್ಲ, ಒಂದು ಸ್ವಲ್ಪ ವೆಯ್ಟ್ ಇದೆ.
ಈ ವೆಯ್ಟ್ ಇದೆಯಾ?
ಇದೇ ಬೇಸೇ ಗೊತ್ತಾಗುತ್ತೆ ನಿಂಗೆ ಮುಟ್ಟಿದಾಗ.
ಹೌದಾ, ನೈಸಾ? ಯೂಸ್ ಆರ್ಡ್ರ್ ಮಾಡಿದ್ದೀನಾ? ಇದೊಂದೇ ಪಮ್ಮಿ ನೀನು ಹ್ಞೂ ಅಂತ ಪಟಾರ್ನೆ ಮಧ್ಯರಾತ್ರಿ ಒಪ್ಕೊಂಡಿದ್ದು. ಇದು ಕುಕ್ಕರು.
ಇದು ಬಿಸಿನೀರು ಬೇಕಲ್ಲ ನಮಗೆ ಬೇಗ.
ನಾವು ಮೇಲ್ಗಡೆ ತೊಗೊಂಡು ಹೊಂಟೋದ್ರೆ ಅಲ್ಲೇ ಕಾಯಿಸ್ಕೊಬೋದಲ್ಲಮ್ಮ. ಚೆನ್ನಾಗಿದೆಯಾ? ಇಷ್ಟ ಆಯಿತಾ?
ಅದೇ ತಕ್ಷಣ ಅಲ್ಲೇ ಬಿಸಿ ಮಾಡ್ಕೊಂಡು ಕುಡಿ. ಒಂದು ಫ್ಲಾಸ್ಕಲ್ಲಿ ಯೂಸೇ ಮಾಡ್ತಾ ಇಲ್ಲ ಈಗ, ಅಷ್ಟು ಫ್ಲಾಸ್ಕಲ್ಲಿ ನೀರು ತುಂಬ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಆ್ಯಂಡ್ ಇನ್ನೊಂದು ಚಿನ್ನಿ ಗೊಂಬೆ ಎತ್ಕೊ, ನಾನು ಬ್ಲೌಸ್ ಪೀಸ್ ತೋರಿಸ್ಬಿಡ್ತೀನಿ.
ಬ್ಲೌಸ್ ಪೀಸ್ ಅಲ್ಲ, ಬ್ಲೌಸ್ ಸ್ಟಿಚ್ಡ್.
ಬ್ಲೌಸ್ ಗೈಸ್, ಅವತ್ತು ಟೋಟಲ್ ಬಂದು 3 ಸ್ಯಾರಿನ ನಾನು ಕೊಟ್ಟಿದ್ದೆ. ಅದರಲ್ಲಿ 2 ಹೊಲ್ಕೊಟ್ಟಿದ್ದಾರೆ. ನನಗೆ ಒಂದೇ ಥರ ಪ್ಯಾಟ್ರನ್ ಹಾಕೊಳ್ಳೋಕೆ ನನಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ನನಗೆ ಏನಂದರೆ ಬ್ಲೌಸ್ ಅಂದರೆ ವೆರೈಟಿ ಡಿಸೈನ್ ಒಂದೊಂದು ಒಂದೊಂದು ಥರ ಇರಬೇಕು, ಒಂದೇ ಥರ ನನಗೆ ಇಷ್ಟ ಆಗಲ್ಲ. ಇದೊಂದು ಡಿಸೈನ್ ಹೊಲ್ದಿದ್ದಾರೆ. ಆ್ಯಂಡ್ ಇದೊಂದು ಇನ್ನೂ ಒಂದು ಮೂರು ಕೊಟ್ಟಿದ್ದೀನಿ, ಅದು ಯಾವ ಡಿಸೈನ್ ಹೊಲಿತಾರೋ ಗೊತ್ತಿಲ್ಲ. ಸೊ ಇದೊಂದು ಡಿಸೈನ್ ಹೊಲಿಸಿದ್ದೀನಿ. ಹಂಗಿದು ಇದೊಂದು ಸ್ಯಾರಿ. ಇದು ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ. ಇದು ಉಲ್ಟಾ ಮಡಚ್ಬಿಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ, ಸಕ್ಕತ್ತಾಗಿದೆ ಇದು ಸೆರಗು ನೋಡಿ. ಇದಂತೂ ನಮ್ಮ ಪೇಜಲ್ಲಿ ಸಿಕ್ಕಾಪಟ್ಟೆ ಸೇಲಾಗಿತ್ತು. ಮನೆ ಹತ್ರನೇ ಬಂದು ಇದನ್ನು ಒಂದು 15 ಸೀರೆನ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ರು. ಇದೊಂದು ಸೆರಗು ನೋಡಿ ಹಿಂಗಿದೆ.
ಏ, ಇದು ಕೆಳಗಡೆ ಇದು ಬರುತ್ತೆ, ಇದು ಮೇಲ್ಗಡೆ ಹೋಗ್ಬಿಡುತ್ತೆ, ಇದು ಕೆಳಗಡೆ.
ಹ್ಞೂ, ತೋರಿಸ್ತೀಯಮ್ಮ. ಇದೊಂದು ಆಮೇಲೆ ಮಡಿಸ್ಕೊಬೇಕು ಗೈಸ್, ಹಾಗೆ ತೋರಿಸ್ತೆ ಅಷ್ಟೇ. ಇದು ನೋಡಿ. ಹೇ, ಟೈಮ್ ಎಷ್ಟೇ?
ಬಸ್ ಬಿಡ್ತಾ
ಮಧ್ಯರಾತ್ರಿ 12:30. ನಾವಿನ್ನೂ ಊಟ ಮಾಡಿಲ್ಲ ಕಣೆ.
ಬಸ್ ಬಿಡ್ಬೇಕು ನಾನು.
ಯಾಯ್ ಪೂ ಅಂತೀಯೇನೆ ಹಂಗೇನೆ?
ಬಸ್ಸು
ಟಚ್ ಮಾಡ್ತೀನಿ ನಾನು. ಪೂ ಅಂತೀಯ? ಹಾಂ, ಹೋಗು ನೀನು ಹೋಗು.
ಹೋಗು,
ಚೆಲ್ಲು ಜಲ್ಲು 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 ಹಾಲೆಲ್ಲ ಬಾಯಲ್ಲಿ ತುಂಬ್ಕೊಂಡು
ಬಿಟ್ಬಿಡು ಬಸ್, ಬಸ್ ಬಿಟ್ಬಿಡು ಬಸ್ಸು. ಬೂ ಅಂತ ಬೂ ಬೂ ಅಂದ್ಬಿಡು, ಪೂ ಅಂದ್ಬಿಡು, ಪೂ ಅಂದ್ಬಿಡು.
ಮನೆಗೆ ಹೋಗಿ ಸ್ನಾನ ಮಾಡಿಸಿದ್ದೀನಲ್ಲ, ಹೋಗೆ ಹೋಗೆ. ಸಣಕ್ಲಿ ಸಣ್ಣ ಕೆರ್ಲಿ ನನ್ನ ಮಗಳು. ಹೇ ಮೋಸ್ಟ್ ಬ್ಯೂಟಿ, ಮೋಸ್ಟ್ ಬ್ಯೂಟಿ ಪೂ ಅಂತೇನೆ. ಗೈಸ್, ಇವತ್ತು ಬಂದಿದ್ರಲ್ಲ ಸೀರೆ ತೊಗೊಂಡು ಹೋಗೋಕ್ಕೆ. ಆ್ಯಕ್ಚುಲಿ ಅವರು 1 ಇಯರ್ ಬ್ಯಾಕ್ ನನಗೆ ಎಕ್ಸಿಬಿಷನಲ್ಲಿ ಸಿಕ್ಕಿದ್ದು. ನನ್ನ ಮಗಳು ಸಿಕ್ಕಾಪಟ್ಟೆ ನಗ್ತಾವಳೆ ತೊಟ್ಲಲ್ಲಿ. ಒಂದು ತಾಯಿ ಮಗಳು ನೋಡೋಕೆ ಬಂದಾಗ ಸೊ ಏನೆಲ್ಲ ತೊಗೊಂಬರ್ತಾರೆ, ಸೊ ಅದನ್ನು ಇವರು ತೊಗೊಂಬಂದಿದ್ದಾರೆ ಒಂದು ತಾಯಿ ಸ್ಥಾನದಲ್ಲಿ. ನೋಡಿ ಎಷ್ಟು ತಂದಿದ್ದಾರೆ. ಏ ಮಗಳು ಸೌಂಡು ಮರಿ ಅವಳು ಸೌಂಡ್ ಹೇಳಿ.
ಇದು ಗೊಂಬೆಗೆ,
ಇದು ಗೊಂಬೆಗೆ ಅಂತ ತೊಗೊಂಬಂದಿದ್ದಾರೆ. ನೋಡ್ರಿ, ಏನು ನೋಡು, ಇದು ಗೊಂಬೆಗೆ ತಂದಿದ್ದಾರೆ. ಅದು ಯಾವಾಗ ಶಾಪಿಂಗ್ ಮಾಡ್ಕೊಂಬಂದ್ರೆ ಗೊತ್ತಿಲ್ಲ. ನಿನ್ನೆ ಬರ್ತೀನಿ ಅಂತ ಅಂದಿದ್ದು, ಹುಡುಗಂಗೆ ತಂದುಬಿಟ್ಟಿದ್ದಾರೆ.
ಗೊಂಬೆಗೆ ದೊಡ್ಡದಾಗಿದೆ,
ಗೊಂಬೆ ದೊಡ್ಡದು ಚೆನ್ನಾಗಿದೆ. ಅವಳಿಗೆ ಕಾರ್ಟೂನ್ ಈ ಥರ ಟಾಯ್ಸ್ ಎಲ್ಲ ಇರೋದೆಲ್ಲ ತುಂಬಾ ಇಷ್ಟ ಆಗುತ್ತೆ ಅವಳಿಗೆ. ಆ್ಯಂಡ್ ಸಾಫ್ಟ್ ಮೆಟೀರಿಯಲ್ ಅಂದ್ಬಿಟ್ಟು ನೋಡಿ ಸಾಫ್ಟಾಗಿರುತ್ತೆ ಅಂದಿದ್ದಾರೆ ಅವಳಿಗೆ, ಚುಚ್ಚುತ್ತೆ ಅಂದ್ಬಿಟ್ಟು. ಆ್ಯಂಡ್ ಅವ್ರಿಗೂ ಹೆಣ್ಮಗು ಅಲ್ವಾ, ಆದ್ದರಿಂದ ಸೆಲೆಕ್ಷನ್ ಅವರಿಗೆ ಚೆನ್ನಾಗೇ ಇರುತ್ತೆ.
ತುಂಬ ಚೆನ್ನಾಗಿದೆ ಕಲರ್.
ಆ್ಯಂಡ್ ಮಲ್ಲಿಗೆ ಹೂವು ನನಗೆ ಮುಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು, ಮತ್ತು ಅದರಲ್ಲಿ ಗುಲಾಬಿನೂ ಇದೆ. ಇದು ಅಪ್ಪುಗೆ ನೋಡಿ, ಅಪ್ಪುಗೆ ಎಷ್ಟೊಂದು ತಂದಿದ್ದಾರೆ
ಅಯ್ಯೋ,
ನೋಡಿ.
ಚಾಕ್ಲೇಟ್ ಎಲ್ಲ ಅಪ್ಪು ಕೊಡ್ಬೇಕಂತೆ.
ಚಾಕ್ಲೇಟ್ಸ್ ಎಲ್ಲ ಅಪ್ಪುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋಗಿದ್ದಾರೆ ನೋಡಿ. ಎಷ್ಟೊಂದೆಲ್ಲ ತಂದಿದ್ದಾರೆ ಯಪ್ಪ.
ಅಯ್ಯೋ ದೇವ್ರಾ, ರೀ ನೋಡು.
ದ್ರಾಕ್ಷಿ ಗೊಂಚಲು.
ಗೈಸ್, ನಾನು ಏನು ಅಂದ್ಕೊಂಡೆ ಗೊತ್ತಾ? ಗೊಂಬೆಗೆ ಸ್ಮಾಲ್ ಗಿಫ್ಟು ಅಂತ ಹೇಳಿದ್ರು ನನಗೆ. ಇಷ್ಟೆಲ್ಲ ತಂದಿದ್ದಾರೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಏನು ಇಷ್ಟೊಂದೆಲ್ಲ ತಂದ್ಬಿಟ್ಟಿದ್ದೀರಲ್ಲ ಅಂತ ನಾನೇ ಹೇಳಿದೆ ಅವ್ರಿಗೆ ಮೇಲ್ಗಡೆಯಿಂದ ಕೆಳಗಡೆ ತರುವಾಗ. ನೋಡಿ, ಬಾಳೆಹಣ್ಣು, ಹಣ್ಣುಗಳು, ಪಪಾಯ, ಸೇಬು ಎಲ್ಲ ಹಣ್ಣು ಇದೆ ಇಲ್ಲಿ. Thank you sis, thank you so much. ಒಂದು ತಾಯಿ ಥರ ಎಲ್ಲನೂ ತಂದಿದ್ದಾರೆ. ಸೊ ಎರಡನೇ ತಾಯಿ ಅಂತಲೇ ಹೇಳ್ಬೋದು ಅವ್ರನ್ನ. ಖುಷಿ ಆಗುತ್ತೆ, ಇಷ್ಟು ಪ್ರೀತಿ ಕೊಡ್ತಾರಲ್ವಾ. ಜಸ್ಟು ನಮ್ಮ ವೀಡಿಯೋ ನೋಡಿಕೊಂಡು ಒಂದು ಎಕ್ಸಿಬಿಷನಲ್ಲಿ ಸಿಕ್ಕಿದ್ದು, ಅವಾಗ ಮಾತಾಡಿ ಎಷ್ಟು ಖುಷಿಪಟ್ಟರು ಅಂತ. ಅಯ್ಯೋ, ನೀವು ವೀಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಚೆನ್ನಾಗಿದೆ ಅಂದ್ಕೊಂಡು ಏನು ಕೊಂಡ್ಕೊಂಡು ಅವತ್ತೆಲ್ಲ ಮುದ್ದು ಮಾಡಿ ನನಗೆ ಹೋಗಿದ್ದಷ್ಟೇ. ನಿನ್ನೆ ಏನೋ ಅವ್ರಿಗೆ ನನ್ನ ನಂಬರ್ ಸಿಕ್ಕಿದೆ ಇನ್ಸ್ಟಾಗ್ರಾಮಲ್ಲಿ. ಮೆಸೇಜ್ ಮಾಡಲೋ ಬೇಡವೋ ಪಾಪು ಇರುತ್ತೆ ಅಂತ ಜಸ್ಟ್ ಒಂದು ಮೆಸೇಜ್ ಮಾಡಿದ್ದಾರೆ. ಆಮೇಲೆ ನಾನು ನಂಗೆ ವಾಯ್ಸ್ ಕೇಳಿದ ತಕ್ಷಣ ಗೊತ್ತಾಗೋಯ್ತು ನೀವು ನನಗೆ ಗೊತ್ತು ಅಂತ ಅಂದೆ. ಸೊ ನಾಳೆ ಬರ್ತೀನಿ ಅಂದ್ಬಿಟ್ಟು ಆಟೋ ಬುಕ್ ಮಾಡಿಕೊಂಡು ಬಂದಿದ್ದರು. ಸೊ ನಾವು ಹಾಗೆ ಕಳಿಸೋದ್ರಲ್ಲಿ ತಪ್ಪಾಗುತ್ತೆ ಅಂದ್ಬಿಟ್ಟು ಸೊ ಹೋಗಿ ಒಂದು ಸ್ಮಾಲ್ ಸ್ನ್ಯಾಕ್ಸ್ನ ತಿನ್ಕೊಂಡು ಅವ್ರನ್ನ ಮನೆ ಹತ್ರ ಡ್ರಾಪ್ ಮಾಡಿ ಬಂದೆ. ಅವ್ರಿಗೊಂದು ಇನ್ನೊಂದು ಸ್ವಲ್ಪ ದಿನದಲ್ಲೇ ಒಂದು ಸರ್ಪ್ರೈಸ್ ಕೊಡ್ತೀನಿ. ನನಗೆ ಇಷ್ಟೆಲ್ಲ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಅವ್ರ ಮಗಳಿಗೆ ನಾನು ಸರ್ಪ್ರೈಸ್ ಕೊಡಬೇಕಲ್ವ. ಸೊ ಅದಕ್ಕೆ ನೋಡ್ಕೊಂಡಿದ್ದೀನಲ್ಲ ಮನೆ, ಸಡನ್ನಾಗಿ ಬಂದು ಬ್ಲಾಸ್ಟ್ ಮಾಡಿಬಿಡ್ತೀನಿ, ನೋಡ್ಕೊಳ್ಳಿ ಒಂದಿನ ಬರ್ತೀನಿ ಅಂತ ಅಂದೆ. ನಾನು ಎಲ್ಲೂ ಹೋಗಲ್ಲ, ಬನ್ನಿ ಮನೆಗೆ ಅಂತ ಹೇಳಿದ್ದಾರೆ. ಸೊ ಒಂದಿನ ಹೋಗಿ ಅವ್ರಿಗೆ ಇಷ್ಟ ಆಗೋದನ್ನ ತೊಗೊಂಡು ಹೋಗೋಣ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅವ್ರು ಒಂದು ಹೇಳಿದ್ರು, ನೀವು ಯಾವತ್ತೂ ವಿಡಿಯೋದಲ್ಲಿ ಅಳಬಾರ್ದು, ಇನ್ನು ಪ್ರಾಮಿಸ್ ಮಾಡಿ ನನಗೆ, ನೀವು ಅಳಲ್ಲ ಅಂತ ನಂಗೆ ಪ್ರಾಮಿಸ್ ಮಾಡಿ, ಯಾವತ್ತೂ ಅಳಬಾರ್ದು, ಸ್ಮೈಲಾಗೆ ನೀವು ವಿಡಿಯೋ ಮಾಡಬೇಕು, ನೀವು ಅಳ್ತಾ ಇರೋದು ನೋಡಿ ನಾನು ಕುತ್ಕೊಂಡು ಅತ್ತಿದ್ದೀನಿ, ಪ್ರಾಮಿಸ್ ಮಾಡಿ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಸೊ ಎಸ್, ಇನ್ಮೇಲೆ ಯಾವತ್ತೂ ಅಳಬಾರ್ದು ಅಂತ ಸ್ಟ್ರಾಂಗಾಗಿ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ಅವ್ರಿಗೂ ಕೂಡ ಪ್ರಾಮಿಸ್ ಮಾಡಿದ್ದೀನಿ, ಯಾವತ್ತೂ ಅಳಲ್ಲ ಅಂದ್ಬಿಟ್ಟು ಹಂಗೆ ನಡ್ಕೊಂಡು ಹೋಗ್ತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.